ನಮಸ್ಕಾರ ರೈತ ಬಾಂಧವರೇ, ಅಡಿಕೆ ಕೃಷಿಯಲ್ಲಿ ನೀವು ಎದುರಿಸುತ್ತಿರುವ ಅತಿದೊಡ್ಡ ಸವಾಲುಗಳಲ್ಲಿ ಒಂದು ಮಣ್ಣಿನ ಗಟ್ಟಿಯಾಗಿರುವುದು. ಈ ಗಟ್ಟಿಯಾದ ಮಣ್ಣು ನಿಮ್ಮ ಅಡಿಕೆ ಬೆಳೆಗೆ ಹೇಗೆ ಹಾನಿ ಮಾಡುತ್ತದೆ ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಗಟ್ಟಿಯಾದ ಮಣ್ಣು ಅಡಿಕೆ ಬೇರುಗಳು ಆಳವಾಗಿ ಇಳಿಯುವುದನ್ನು ತಡೆಯುತ್ತದೆ. ಇದರಿಂದ ಮರಕ್ಕೆ ನೀರು ಮತ್ತು ಪೋಷಕಾಂಶಗಳನ್ನು ಹೀರಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಮಣ್ಣಿನಲ್ಲಿ ಗಾಳಿಯ ಕೊರತೆಯುಂಟಾಗಿ ಬೇರುಗಳು ಉಸಿರುಗಟ್ಟಿ ಸಾಯಲು ಪ್ರಾರಂಭಿಸುತ್ತವೆ. ದುರ್ಬಲಗೊಂಡ ಬೇರುಗಳು ರೋಗಗಳಿಗೆ ಸುಲಭವಾಗಿ ತುತ್ತಾಗುತ್ತವೆ. ಗಟ್ಟಿಯಾದ ಮಣ್ಣು ಬೇರು ಕೊಳೆ ಮತ್ತು ಅಣಬೆ ರೋಗದಂತಹ ಸಮಸ್ಯೆಗಳಿಗೆ ಪ್ರಮುಖ ಕಾರಣವಾಗಿರುತ್ತದೆ. ಇಂತಹ ಮರಗಳು ಕೀಟಗಳಿಗೂ ಬೇಗನೆ ಬಲಿಯಾಗುತ್ತವೆ. ಇದರಿಂದ ಫಸಲು ಮತ್ತಷ್ಟು ಕಡಿಮೆಯಾಗುತ್ತದೆ. ಬೇರುಗಳು ಆಳವಾಗಿ ಬೆಳೆಯದಿದ್ದರೆ ಮರಕ್ಕೆ ಪೋಷಕಾಂಶಗಳು ಸಿಗುವುದಿಲ್ಲ. ಇದರಿಂದ ಅಡಿಕೆ ಮರಗಳು ಕುಂಠಿತವಾಗಿ ಬೆಳೆಯುತ್ತವೆ. ಎಲೆಗಳು ಸಣ್ಣದಾಗುತ್ತವೆ, ಕಾಯಿಗಳ ಸಂಖ್ಯೆ ಮತ್ತು ಗುಣಮಟ್ಟ ಕಡಿಮೆಯಾಗುತ್ತದೆ. ಅಂತಿಮವಾಗಿ ನಿಮ್ಮ ಇಳುವರಿಯು ಗಣನೀಯವಾಗಿ ಕುಸಿಯುತ್ತದೆ. ಗಟ್ಟಿಯಾದ ಮಣ್ಣಿನ ಸಮಸ್ಯೆಗೆ ನಮ್ಮಲ್ಲಿದೆ ನೈಸರ್ಗಿಕ ಮತ್ತು ಸಮಗ್ರ ಪರಿಹಾರ. ಅದುವೇ ಮೈಕ್ರೋಬಿ dr soil ಜೈವಿಕ ಒಳಸುರಿಗಳು. ಇದು ನಿಮ್ಮ ಮಣ್ಣಿನ ಗುಣಮಟ್ಟವನ್ನು ನೈಸರ್ಗಿಕವಾಗಿ ಸುಧಾರಿಸುತ್ತದೆ. ಡಾಕ್ಟರ್ ಸಾಯಿಲ್ನಲ್ಲಿರುವ ಉಪಕಾರಿ ಸೂಕ್ಷ್ಮಾಣು ಜೀವಿಗಳು ಮಣ್ಣಿನ ಕಣಗಳನ್ನು ಸಡಿಲಗೊಳಿಸಿ ಉತ್ತಮ ಮಣ್ಣಿನ ರಚನೆಯನ್ನು ಸೃಷ್ಟಿಸುತ್ತವೆ. ಇದರಿಂದ ಮಣ್ಣಿನಲ್ಲಿ ಗಾಳಿಯು ಚೆನ್ನಾಗಿ ಸಂಚರಿಸಿ ನೀರು ಸುಲಭವಾಗಿ ಇಂಗುತ್ತದೆ. ಇದು ಅಡಿಕೆ ಬೇರುಗಳು ಆಳವಾಗಿ ಬಲವಾಗಿ ಬೆಳೆಯಲು ಸಹಾಯ ಮಾಡುತ್ತದೆ. ನಿಮ್ಮ ಮಣ್ಣು ಆರೋಗ್ಯಕರವಾಗಿದ್ದರೆ ಅಡಿಕೆ ಮರಗಳು ಪೋಷಕಾಂಶಗಳನ್ನು ಸಮರ್ಥವಾಗಿ ಹೀರಿಕೊಳ್ಳುತ್ತವೆ, ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ ಮತ್ತು ಇಳುವರಿ ಗಣನೀಯವಾಗಿ ಹೆಚ್ಚುತ್ತದೆ. ನಿಮ್ಮ ತೋಟದ ಮಣ್ಣನ್ನು ಸುಧಾರಿಸಿಕೊಳ್ಳಬೇಕಾ? ಈ ವಿಡಿಯೋದಲ್ಲಿ ನೀಡಲಾದ ಸಂಖ್ಯೆಗೆ ಈಗಲೇ ಕರೆ ಮಾಡಿ ನಮ್ಮನ್ನು ಸಂಪರ್ಕಿಸಿ. ಇದೇ ರೀತಿಯ ವಿಡಿಯೋಗಾಗಿ ನಮ್ಮ ಚಾನೆಲ್ Subscribe: ಮಾಡಿ.